ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಕೇರಳ ಮಾಂತ್ರಿಕ ವಶೀಕರಣ ಎಡಮುರಿ ಬಲಮುರಿ ನಿಂಬೆ ಹಣ್ಣಿನಿಂದ 24 ಗಂಟೆಯಲ್ಲಿ ವಶೀಕರಣ ಚಾಲೆಂಜ್. ವೀಕ್ಷಕರೇ, ಎಡಮುರಳಿ ಬಲಮುರಳಿ ಅಂದರೆ ನಿಮ್ಗೆ ಗೊತ್ತಾಗಿರ್ಬೋದು, ಎರಡು ಊರಿದೆ. ಆ ಊರು ಮೈಸೂರು ಸೈಡ್ ಬರುತ್ತೆ, ಹೌದಾ? ಅಲ್ಲಿ ಹೋಗಿಬಿಟ್ಟು ನೀವು ಮಾಡುವ ತಂತ್ರ, ಇಲ್ಲಪ್ಪ ನಮಗೆ ದೂರ ಆಗೈತೆ ಊರು, ಮಾಡೋದಾಗಲ್ಲಪ್ಪ ಅಂದರೆ ನಿಮ್ಮ ಮನೆ ಬೇಡ, ದೇವಸ್ಥಾನದಲ್ಲಿ ಕುಂತ್ಕೊಂಡು ಮಾಡಿದರೆ ಸಾಕು. ಕೇವಲ 24 ಗಂಟೆಯಲ್ಲಿ ಸ್ತ್ರೀ ಹಾಗೆ ಪುರುಷ ಆಗಿರ್ಬೋದು ನಿಮಗೆ ವಶ ಆಗುತ್ತದೆ, ಸಿಗುತ್ತದೆ ಸಾಯೋವರೆಗೂ. ಹೇಗಪ್ಪ ಅಂದರೆ ವೀಕ್ಷಕರೇ, ಲಿಂಬೆಹಣ್ಣು, ಅದು ಯಾವ ಥರ ಲಿಂಬೆಹಣ್ಣು ವೀಕ್ಷ ಅಂದರೆ ಅದರ ಮೇಲೆ ಒಂದು ಕೊಂಬು ಇರುವ ಲಿಂಬೆಹಣ್ಣು, ಅದರ ಮೇಲೆ ಕೊಂಬು ಇರುವ ಲಿಂಬೆಹಣ್ಣು, ಹೌದಾ? ಆ ಕೊಂಬನ್ನು ಆ ಲಿಂಬೆ, ಅದೇ ಥರ ಲಿಂಬೆಹಣ್ಣು ಎರಡು ತೊಗೋಬೇಕು, ಎರಡು, ಹೌದಾ? ಅದರ ಮೇಲೆ ನೀವು ಸ್ವಲ್ಪ ಅಲ್ಲಿ ಏನು ಕಾಣ್ತೀರಲ್ಲ ಸ್ಕ್ರೀನ್ ಮೇಲೆ ಆ ಥರ ಮಾಡಬೇಕು. ಮಾಡಿಬಿಟ್ಟು ಒಂದು ತಾಮ್ರದ ಏನದು ತಾಟ್ ಅಂತ, ತಾಮ್ರದ ಒಂದು ಇದು ಪ್ಲೇಟು, ಪ್ಲೇಟಿನ ಮೇಲೆ ತಿನ್ನುವ ಅಡಿಕೆ, ಅಡಿಕೆ ಮತ್ತು ಎಲೆ, ತಿನ್ನುವ ಅಡಿಕೆ ಮತ್ತು ಎಲೆ, ಆ ಎಲೆಯನ್ನು ಅದರೊಳಗಡೆ ಹಾಕ್ಬಿಟ್ಟು ಆ ಥರ ಹಾಕಬೇಕು ಸಾಲಾಗಿ. ಎಷ್ಟು, ಒಂದು 8 ಇಲ್ಲ 7 ತೊಗೊಳ್ಳಿ, ಹೌದಾ? ಲಿಂಬೆಹಣ್ಣು ಹಾಕಬೇಕು. ಲಿಂಬೆಹಣ್ಣಿನ ಮೇಲೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ ಹಾಕಿದರೆ ಸಾಕು. ನೀವು ಅದರಗಡೆ ನಿಮ್ಮ ಮನೆ ದೇವರು ಯಾವ್ದು ಇರ್ತಾರೆ ಆ ದೇವ್ರಿಗೆ ಹೋಗಬೇಕು. ಮನೆ ದೇವರು ತುಂಬ ದೂರ ಇದೆ ಗುರುಜಿ, ಅಕ್ಕಪಕ್ಕದಲ್ಲಿ ಗುಡಿ ಇದೆ ಅಂದರೆ ಅಲ್ಲಿ ಹೋಗ್ಬಿಟ್ಟು ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ಆ ಗುಡಿ ಹಿಂದೆಗಡೆ ಇಟ್ಟರೆ ಸಾಕು. ಮೂರು ದಿನ 24 ಗಂಟೆಯಲ್ಲಿ ನಿಮ್ಗೆ ವಶ ಆಗುತ್ತದೆ. ಇಡುವಾಗ ಒಂದು ಮಂತ್ರ ಹೇಳಬೇಕು, 21 ಬಾರಿ ಮಂತ್ರ ಹೇಳಿಬಿಟ್ಟು ಇಟ್ಟರೆ ಸಾಕು ವೀಕ್ಷಕರೇ, ನಿಮಗೆ ತಕ್ಷಣ ವಶ ಆಗುತ್ತದೆ. ಆ ಮಂತ್ರ ಯಾವುದಪ್ಪ ಅಂದರೆ, ಓಂ ಗಣಸಿದ್ಧಿ ವಶಂ, ಓಂ ಅಷ್ಟಸಿದ್ಧಿ ಮಂಡಲ ವಶಂ, ಓಂ ಸರ್ವ ಮಾಂಗಲ್ಯಧಾನೆ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು 21 ಬಾರಿ ಪಠಿಸಿದರೆ ಸಾಕು. ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಕೇವಲ 24 ಗಂಟೆಯಲ್ಲಿ ನಿಮಗೆ ವಶ ಆಗುತ್ತದೆ, ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಯಾವಾಗ ಮಾಡೋಕಂದ್ರೆ ವೀಕ್ಷಕರೇ ಹೇಳ, ರವಿವಾರ ರಾತ್ರಿ ಮಾಡಬೇಕು. 10 ಗಂಟೆ ಇಲ್ಲ 10 ಸುಮಾರು ರಾತ್ರಿ ಮಾಡಿದರೆ ಸಾಕು. ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ನಿಮಗೆ ಥಟ್ ಥಟ್ ಅಂತ ವಶೀಕರಣ ಆಗುತ್ತದೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋವು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಗೆದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.